ಅದು ನೋಡೋ ತಾಕತ್ ನನಗೆ ಕೊಟ್ಟಾರ, ನಿಮ್ಮನ್ನ ಐತಿ ಅನ್ನೋ ಮಾತನ್ನು ಮತ್ತೊಮ್ಮೆ. ನೀ ದೊಡ್ಡ ಗೌಡ ಆದ್ರೆ ದಡ್ಡ ದೊಡ್ಡ ಗೌಡ ಗೆಜೆಟ್ ಆಗೈತಿ. ಸರ್ಕಾರ ಗೆಜೆಟ್ ಮಾಡೈತಿ ಆ 6 ಎಕರೆ. ಅದನ್ನ ಹೋಗಿ ವಾಟರ್ ಟ್ಯಾಂಕ್ ಕಟ್ಟ್ಯಾರ, ಪೂಜೆ ಮಾಡಿ, ಭೂಮಿ ಪೂಜೆ ಮಾಡಿ. ಆ ನಗರಸಭೆಯವ್ರಿಗೂ ಬುದ್ಧಿ ಇದ್ದಿದ್ದಿಲ್ಲ, ಮತ್ತು ಇವ್ರಿಗೆ MLA ಬುದ್ಧಿ ಇದ್ದಂಗ. ಇದನ್ನ ಅರ್ಥ ಮಾಡ್ಕೊಡ್ರಿ. ಸುಮ್ಮನೆ ಮಾತಾಡೋದು ಬೈಕ್ ಸಿಕ್ಕರೆ ಏನು ಯಾರು 3 ತಿಂಗಳು ಬರ್ತಾರೆ, ಇಲ್ಲಿ ಇನ್ಸ್ಪೆಕ್ಟ್ ಮಾಡ್ತಾರೆ, ಅದು ಮಾಡ್ತಾರೆ, ಮತ್ತೆ ಗೋಡ ನಿಂತಿರೋ ನೆಟ್ಟಾಗ ಇನ್ಸ್ಪೆಕ್ಟ್ ಮಾಡಿಸ್ತೀವಂತ, ಗುಂಡಾಗಿರಿ ಮಾಡಿಸ್ತೀವಂತ, ಉಸು ಮಾಡಿಸ್ತೀವಂತ. ನೀನೇನ್ ಮಾಡಿದಿ? ನಾವು ಆ ಕೆಲಸ ಮಾಡೋದ್ರಲ್ಲಿ ನಿನ್ನಂಗೆ ದುಷ್ಟ ಕೆಲಸಕ್ಕೆ ನಾವು ಕೈ ಹಾಕಿಲ್ಲ. ನೀನು ಪರ್ಮಿಷನ್ ಇಲ್ಲ ಗಡ್ಡ ಹೋಗಿ ಭೂಮಿ ಪೂಜೆ ಮಾಡಿ ಚಲೋ ಮಾಡಿಸಿದ್ ನೀನು. ಅಧಿಕಾರಿಗಳ ದೋಸ್ತ 50-60 ಲಕ್ಷ ರೂಪಾಯಿ ಹಾಕ್ತಾರೆ ಈಗ ಗುರುಗಳದಾಗ. ಅದು ಕ್ರೀಡಾಂಗಣಕ್ಕಾಗಿ ಮಂಜೂರಾತಿ ಐತಿ 6 ಎಕರೆ. ಇಳಕಲ್ ನಗರ ತಾಲೂಕು ಆಗ್ತದೆ, ಕ್ರೀಡಾಂಗಣ ಆಗ್ಬೇಕು, ತಾಲೂಕು ಕಚೇರಿಗಳಾಗಬೇಕು. ಇದ್ರ ಚಿಂತನೆ ಮಾಡಿ 4 ವರ್ಷ. ಯಾಕಂದ್ರೆ ಇಳಕಲ್ ತಾಲೂಕು ಮಾಡಿದ್ದಾರ ನಿಮ್ಗೆ ಗೊತ್ತದೆ. 2017ರಾಗ ಇಳಕಲ್ ತಾಲೂಕು ಮಾಡಿದ್ದಾರೆ. ಇಳಕಲ್ ತಾಲೂಕು ಬೇಕು ಬೇಕು ಅಂತ 20 ವರ್ಷದ ಹೋರಾಟಕ್ಕೆ ಇವತ್ತು ಇಳಕಲ್ ತಾಲೂಕು ಮಾಡಿದ್ದು ಅದು ನಮ್ಮ ಸರ್ಕಾರ. ಇವತ್ತು ಸಿದ್ದರಾಮಯ್ಯ ಮಾತು ಹೇಳ್ತಾರೆ. ನೀ ಏನಾದ್ರು ಮಾಡಿದ್ರೆ ತಾಲೂಕು ಒಂದು ಕಚೇರಿ ಕಟ್ಟಕ್ಕಾಗಲಿಲ್ಲ ಹಣೆ ಬಾರಕ್ಕೆ ಇವ್ರಿಗೆ. ಮತ್ತೆ ಮಾತಾಡ್ತಾನೆ ದೊಡ್ಡ ದೊಡ್ಡ ಬಂದ್ ಬಂದ್ ಹಂಗಾಯ್ತು ಹಿಂಗಾಯ್ತು ಅಂತ. ಬಾಯಿ ಮುಚ್ಕೊಂಡಿದ್ರೆ ಭಾಳ ಒಳ್ಳೇದು. ಇಲ್ಲ ನೀನ್ ತಾಕತ್ತಿದ್ರೆ ಕಟ್ಟಿ ಸರ್ಕಾರಿ ವೇದಿಕೆ ಯಾಕ ನಿಂದೇಟ್ ಮಾಡಿ 3 ಬಾರಿ MLA ಅಂತ ಗುಂಬ ಚಪ್ಪರಿಸ್ಕೊಂತೇನೆ. ದೊಡ್ಡ ದಡ್ಡ, ನೀನ್ ದೊಡ್ಡ ಗೌಡ ಆದ್ರೆ ದಡ್ಡ ದೊಡ್ಡ ಗೌಡ, ನೀನ್ ತಾಕತ್ತಿದ್ರೆ ತೋಪ. ನಾನೇನ್ ಮಾಡಿ ನಾ ತೋರಿಸ್ತೀನಿ, ನೀ ಏನ್ ಮಾಡಿ ನೀ ತೋರಿಸು. ನಾನು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದು ಒಂದು 10 ಸಾರಿ ಹೇಳಿಲ್ಲ ನಾವು. ಅವು ತಾಕತ್ತೇ ಇಲ್ಲ, ದಾಖಲೆ ಇದ್ರಲ್ಲ ಮಾಡಿದ್ದು. ಹೋದ ಸಾರಿ 2013ರಿಂದ 18ರವರೆಗೂ ಸುಮಾರು 4,500 ಕೋಟಿ ಇಳಕಲ್ಲಲ್ಲಿ ಸುಮಾರು 2,000 ಮನೆಗಳನ್ನ ತಾಲೂಕಿನಲ್ಲಿ ಒಟ್ಟು ಗ್ರಾಮೀಣಕ್ಕೆ 10,000 ಮನೆಗಳನ್ನ ನಾವು ಕಟ್ಟಿದ್ವಿ. ಒಂದು ಮನೆ ಆದ್ರೂ ಕೊಟ್ರ ಇವರು ಪುಣ್ಯಾತ್ಮರು ಒಂದು ಮನೆ ಬಡವರಿಗೆ? ಏನ್ ರೈತರ ಸಾಲ ಮನ್ನಾ ಮಾಡಿದ್ರ, ಏನ್ ನೇಕಾರ ಸಾಲ ಮನ್ನಾ ಮಾಡಿದ್ರ, ಬಡವರಿಗೆ ಒಂದು ಮನೆ ಕಟ್ಟಿದ್ರ? ಇಳಕಲ್ಲ ಒಂದು ಮನೆ ಕಟ್ಟಿ ತೋರಿಸ್ರಿ. ಅಕ್ರಮವಾಗಿ ಮನೆ ಕಟ್ಟಾರ ಎಲ್ಲಿ ಬೇಕಾದ್ರೆ ಅವ್ರ ಹಿಂಬಾಲಕರಲ್ಲ ಚೊಟಿಕೆಗಳು ಐತಿ, ಉಸು ರದ್ದು ಮಾಡಿಸ್ತೀವಿ, ಅದು ಐತಿ ನಿಮ್ದು. ಯಾವ್ಯಾವ ಎಲ್ಲೆಲ್ಲಿ ಮನೆ ಕಟ್ಕೊಂಡ್ರಿ, ಎಷ್ಟೆಷ್ಟು ರೊಕ್ಕ ಹೊಡೆದು ಮನೆ ಕಟ್ರಿ, ಯಾರ್ಯಾರು ಬಡವ್ರ ಮೇಲೆ ದೌರ್ಜನ್ಯ ಮಾಡ್ರಿ, ಅವೆಲ್ಲ ಪಟ್ಟಿ ಮಾಡಿ ನಾನು. ನಿಮ್ ದಿನ ಮುಗಿದಿಲ್ಲ, ಈಗಿನ 7 ತಿಂಗಳೈತಿ. ಅಭಿ ತೋ ಶುರುವಾತ್ ಹೈ, ಪಿಕ್ಚರ್ ಬಹುತ್ ಬಾಕಿ ಹೈ, ಪಿಕ್ಚರ್ ಭಾಳ ಬಾಕಿ. ಇವ್ರನ್ನ ತೀರಿಸ್ಬೇಕಲ್ಲ ಈ ಸಾರಿ ಬಡ್ಡಿ ಸಮೇತ ತೀರಿಸ್ತೀನಿ ಇವ್ರನ್ನೆಲ್ಲರೂ. ಹಂಗ ಬಿಡುದಿಲ್ಲ. ಯಾರ್ಯಾರು ಹರಡಕತ್ತಾರ ಈಗ ಒಂದಿಷ್ಟು ಮಂದಿ ಬಂದಾರ ನಮ್ಮ ತಾಲೂಕಿನಾಗ ಏನಾರ ಏನು ಮಾಡಿದ್ರೆ ಹಿಡಿತಾರೆ ಅಂತ ಹೇಳಿ ನಮ್ಮ ತಾಲೂಕು ಬಿಟ್ಟು ಮಕ್ಕಳು ಖುಷಿ ಓಡೋಟ್ರ.
ನಮ್ಮ ಸರ್ಕಾರದವ್ರ ಕರ್ಕೊಂಡ್ಬಂದು ನೀನೆ ಇವು ಅಲ್ಲಿ ಹೋಗ್ಯಾರ ಓಡಿ. ತಾಕತ್ತಿದ್ರೆ ಮಾಡೋದು ಇಳಕಲ್ದಾಗ ಗಣಮಕ್ಕಳ ನೀವು ಮಾಡ್ರಿ, ಏನೇನ್ ಮಾಡ್ತೀರಿ ನೋಡ್ತೀವಿ. ಅದು ನಮ್ಮ ಸರ್ಕಾರ, ನಮ್ಮ ಮಂತ್ರಿಗಳು ಕರ್ಕೊಂಡು ಹೋಗ್ಯಾರ ಅಲ್ಲಿಗೆ. ಬೋರ್ಡ್ ಹಾಕ್ಯಾರ ಇಳಕಲ್ ತುಂಬ ನೋಡ್ರಿ ಇಲ್ಲ? ಆದ್ರೆ ಯಾರದಾರಪ್ಪ? ಯಾವ ಸರ್ಕಾರದ ಮಂತ್ರಿಗಳದಾರ? ಯಾವ ಸರ್ಕಾರದ ಮಂತ್ರಿಗಳದಾರ? ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳು. ಆ? ಇವ್ರು ನಾಚಿಕೆ ಬರೋದಿಲ್ಲ. ನಮ್ಮ ಮಂತ್ರಿಗಳು ಕರ್ಕೊಂಡು ಹೋಗಿ ನಿಮ್ ಕಾರ್ಯಕ್ರಮ ಮಾಡಿಸೋ ಪರಿಸ್ಥಿತಿ ಬಂತಲ್ಲೋ ನಾಚಿಕೇಡಿಗಳ. ನಿಮ್ಗೆ ದೇವರು ನಿಮ್ ಮೇಸ್ತಾರ ನಿಮ್ಗೆ. ಆ? ನಮ್ಮ ಮಂತ್ರಿಗಳು ಕರ್ಕೊಂಡು ಹೋಗ್ಯಾರ. ಆ? ಇವ್ರಿಗೆ ಬಿಡ್ತೀವಿ ನಾವು? ಬಾರ, ಹೆಂಗ್ ಮಾಡ್ತೀವಿ ನೋಡ್ತೀವಿ, ಅದು ನೋಡ್ತೀವಿ. ನೀ ಎಲ್ಲಿ ಹೋದ್ರು ಬಿಡುದಿಲ್ಲ, ಇಡೀ ರಾಜ್ಯನ ನಂದು, ಇಡೀ ರಾಜ್ಯನ ನಂದು. ನೀವು ಬರೀ ಇಳಕಲ್ ತಪ್ಪಿಸ್ಕೊಂಡು ಹೋದ್ರೆ ವಿಚಾರ ಸುಮ್ಮ ಕುಂದ್ರ ಅಂತ ನೀವು ತಿಳ್ಕೊಂಡಿರ್ಬೋದು. ಇಡೀ ರಾಜ್ಯದಾಗ ಯಾವ ಮೂಲೆಗೆ ಹೋಗ್ರಿ, ಯಾವ ಮೂಲೆಗೆ ಹೋಗ್ರಿ, ಅದು ನೋಡೋ ತಾಕತ್ ನನಗೆ ಕೊಟ್ಟಾರ. ನಿಮ್ಮನ್ನ ಐತಿ ಅನ್ನೋ ಮಾತನ್ನು ಮತ್ತೊಮ್ಮೆ ಈ.